ಈ ನನ್ನ ಮಗ ಪೆಂಗ ಕೋಳಿ ಸಾರು ಮಾಡು ಅಂತಂದ. ಇಲ್ಲ ಕಣಪ್ಪ, ಕೋಳಿ ಪಾಳಿ ತರಕೇನಂತ ದುಡ್ಡಿಲ್ಲ. ನೀನು ಕೆಲ್ಸಕ್ಕೆ ಹೋಗಿ ದುಡ್ಕೊಂಬಂದು ತಂದು ಕೊಟ್ರೆ ನಾನು ಮಾಡ್ತೀನಿ, ಇಲ್ದಿದ್ರೆ ಕೋಳಿ ಸಾರು ಮಾಡಲ್ಲ, ನಿನಗೆ ಮುದ್ದೆನೂ ಮಾಡಿಕ್ಕಲ್ಲ ಅಂತ ಹೇಳ್ದೆ. ಈಗ ಬಂದೆ ಅಂತ ಹೋದ. ಅದು ಎಲ್ಲಿಗೆ ಹೋದ್ನೋ ಏನು ಕತ್ತಿಯೋ ಒಂದು ಗೊತ್ತಿಲ್ಲ. ಪೆಂಗ, ಏ ಪೆಂಗ, ಪೆಂಗನೋ ಮಂಗನೋ, ಹಾ ಅದು ಎಲ್ಲಿಗೆ ಹೋದ್ನೋ, ಅದು ಹೆಂಗೆ ತೊತ್ತಾನೋ ಏನು ಕತ್ತಿಯೋ ಕೋಳಿನ ಗೊತ್ತಿಲ್ಲ. ನಾನು ನೋಡಿರೆ ಕೋಳಿ ತತ್ತಾನೆ ಅಂತ ಹೇಳ್ಬಿಟ್ಟು ಖಾರ ಸಾಂಬಾರ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲ್ದು ಖಾರ ರುಬ್ಬಿಕ್ಕೊಂಡಿದೀನಿ. ತಂದೆ ಇಡ್ಕೇನೆ ಒಲೆ ಮೇಕ್ ಇಕ್ಕನ. ನನಗೂ ಹೊಟ್ಟಸ್ತೈತಿ ಕೋಳಿ ಸಾರ್ನಾಗುಂಡು ಎಸೋ ದಿನ ಆಯ್ತು. ಉಂಬನ ತತ್ತನೆ ಅಂತನ ಕಾತ್ಕೊಂಡು ನಿಂತಿದ್ದೀನಿ. ತರಂಗಿಲ್ಲ ಮಾಡಂಗಿಲ್ಲ. ಅದು ಎಲ್ಲಿಗೆ ಹೋದ್ನೋ ಏನು ಕತ್ತಿಯೋ. ಓ ಅಗೋಲ್ ಬರ್ತಾ ಇದ್ದಾನೆ. ಯಾತ ಗೋಣಿಸಿಲ್ ಹಿಡ್ಕೊ ಬರ್ತಾ ಇದ್ದಾನೆ? ಗೋಣಿಸಿಲ್ದಾಗ ತತ್ತಾ ಇದ್ದಾನ ಕೋಳಿನ? ಕವರ್ನ ಪವರ್ನ ತತ್ತಾನೆ ಅಂದ್ರೆ ಯಾ ತತ್ತನೋ ಏನು ಸುಡ್ಗಾಡು. ತರಕ್ ದುಡ್ಡಿದ್ರಲ್ವ ಕೋಳಿ ಪಳಿ ತರಕ್ಕೆ ಅದಕ್ಕೆ. ಲೇ ಪೆಂಗ, ಏನ್ಲ ಎಲ್ಲಲ್ಲ ಕೋಳಿ ತತ್ತೀನಿ ಖಾರ ರುಬ್ಬಿಕೊಂಡು ಇರಮ್ಮ ಬತ್ತೀನಿ ಕೋಳಿ ಸಾರು ಮಾಡಿವಂತೆ ಅಂತಂದೆ. ನಾನು ನೋಡಿ ಖಾರ ರುಬ್ಬಿಕೊಂಡು ಎಲ್ಲ ಕಾಯ್ತಾ ಇದ್ದೀನಿ, ತಂದೆ ಹಿಡ್ಕೆನೆ ಒಲೆ ಮ್ಯಾಕ್ ಹಾಕನ ಅಂತಾನೆ. ನೀನ್ ನೋಡಿದ್ರೆ ಯಾತ ಗೋಣಿಸಿಲ ಹಿಡ್ಕೊಂಬತ್ತಾ ಇದೆಯಾ? ಯಾತಲ್ಲ ಅದು?
ಅಯ್ಯೋ ಯಮ್ಮ, ಇದ್ರಾಗೆ ಕೋಳಿ ಇರೋದು.
ಇದ್ರಾಗ ಎಲ್ಲಲ್ಲ?
ಅಯ್ಯೋ ತೋರಿಸ್ತೀನಿ ಇರು, ನೋಡಿಲಿ.
ಇದೇನಲ್ಲ ಇದೆ ನಿಂಗೆ? ನೀನು ಅದನ್ನ ಕತ್ತರಿಸ್ಕೊಂಬರ್ಲಿಲ್ವೇ? ಎಲ್ಲಿ ತಂದೆ ಇದನ್ನ?
ಓ ಅಮ್ಮ, ಕತ್ತರಿಸ್ಕೊಂಡು ಕುಕ್ಕಮ್ಮಕ್ಕೆ ಟೈಮ್ ಆಗುತ್ತಲ್ಲಿ. ಅದಕ್ಕೇನೆ ಎಲ್ಲನ ನಾನೇನೆ ಪುಟ್ಕ ತೆರೆದು ಎಲ್ಲ ಗಲೀಜೆಲ್ಲನ ಅತ್ಲ ಬಿಸಾಕಿ ಬರೇನೆ ಇದನ್ನು ತಂದಿದ್ದೀನಿ. ಒಳಗೆ ತಗೊಂಡೋಗಿ ಕಟ್ ಮಾಡಿ ಒಲೆ ಮ್ಯಾಕ್ ಹಾಕು ತಗ, ಇದನ್ನ ಯೋಟತ್ತಾಗುತ್ತೆ.
ಉಕ್ಕ ಎಲ್ಲ ತರದು ಇದನ್ನೊಂದು ತಗೊಂಬಂದ. ಸರಿ ತಂಬ, ಒಳಕಿಕ್ಕು ಒಳಕಿಕ್ಕು.
ಹ್ಞೂ ಸರಿ ಸರಿ, ಒಳಗೆ ಇಕ್ತೀನಿ ತಗ, ತಗೊಂಡೋಗು.
ಅಂತೂ ಇಂತೂ ನನ್ನ ಮಗನೇ ಕೋಳಿ ಸಾರ್ನಾಗ ಉಣ್ಬೇಕು ಅಂತಾನ ನೋಡ್ದ. ಎಲ್ಲಿ ತಂದೆ ಇದನ್ನ?
ಎಲ್ಲ ತಂದೆ, ನೀನು ಯಾಕೆ ತಗೊಂಡೋಗಿ ಜಲ್ ಜಲ್ದು ಕಟ್ ಮಾಡಿ ಜಲ್ ಜಲ್ ಸಾರು ಮಾಡು, ಸಾರು ಮುದ್ದೆ ಮಾಡು, ಉಂಬನ ಇಬ್ರು. ತಗೊಂಡೋಗಿ ಒಳಕಿ.
ಹ್ಞೂ ಸರಿಯಪ್ಪ, ನೀನು ಎಲ್ಲಿಗೆ ಹೋಗ್ತೀಯ?
ನಾನು ಹಿಂಗೆ ಅಡ್ಡಾಡ್ಕೊಂಬತ್ತೀನಿ, ನೀನಿನ್ನ ಸಾರು ಮಾಡಿ ಮುದ್ದೆ ಮಾಡೋ ಒಟ್ಟತ್ಗೆ ಇನ್ನ ಒಟ್ಟತ್ತಾಗುತ್ತೆ ಏನೋ, ಹಿಂಗೆ ಅಡ್ಡಾಡ್ಕೊಂಬತ್ತೀನಿ, ಹೋಗಂಗೆ ಮಾಡು. ಜಲ್ದು ಮಾಡಂಗ ಒಟ್ಟಸ್ತೈತಿ.
ಆತಾತು ಹೋಗು. ಅಂತೂ ಇಂತೂ ಇಷ್ಟು ದಿನಕ್ಕಾದ್ರೂ ಈ ಮನೆಗೆ ಕೋಳಿ ಸಾರು ಮಾಡಂಗಾಯ್ತು ನಮ್ಮ ಪೆಂಗನಿಂದ. ಹೆಂಗ ಪೆಂಗ ಬಂದಿರೋದು ಒಳ್ಳೇದೇ ಆತು ಬಿಡು. ಎಲ್ಲಿ ತಂದೆವನಿದ್ನ ಕೋಳಿನ? ಅಲ್ಲ, ಕೋಳಿ ಅಂಗಡಿ ಕಟ್ ಮಾಡಿಸ್ಕೊಂಬಂದಿದ್ರೆ ಕಟ್ ಮಾಡಿ ಕವರ್ಗೆ ಹಾಕ್ಕೊಡೋರು. ಇವನು ಯಾಕೆ ಹಿಂಗೆ ತಂದೆವನಲ್ಲ? ಏನಪ್ಪ, ಏನಾದರೂ ಆಗಲಿ ನನಗೇನಂತೆ, ಕೋಳಿ ತಂದೆವನಲ್ಲ, ಕತ್ತರಿಸಿ ಮೊದಲು ಸಾರು ಮಾಡೋಣ. ಆಹಾ, ನನಗೆ ಈಗಲೇ ಬಾಯಾಗ ನೀರು ಬರ್ತಾ ಇದ್ದಾವೆ.
ಅರ್ಧ ಗಂಟೆಯ ನಂತರ. ಏನಿವತ್ತು ಕದ್ರಜ್ಜಿ ನಮ್ಮ ಮನೆ ಕಡೆಗೆ ಬರಲೇ ಇಲ್ಲ. ಏನು ಅಡುಗೆ ಮಾಡಿತ್ತು? ಅವನು ಬೇರೆ ಮಗ ಬೇರೆ ಬಂದವನು ಇವಾಗ, ಪೆಂಗ ಅಂಬನು. ಅವನೆಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಯಾತೂ ತರಲ್ಲ ಅಂತ ಹೇಳ್ತಿತ್ತು. ಏನು ಮಾಡ್ತೈತೆ ನೋಡೋಣ. ಇದೇನಿದು ಕೋಳಿ ಸಾರಿನ ವಾಸನೆ ಗೊತ್ತಾಯ್ತಲ್ಲ. ಏನು ಇವ್ರ ಮನೆ ಕೋಳಿ ಸಾರು ಮಾಡ್ತಾ ಇದ್ದಾರ? ಅಯ್ಯೋ, ಆ ಅಜ್ಜಿ ಗೊಜ್ಜು ಕಿವ್ಸಕ್ಕೇನೆ ಒಂದೆರಡು ಬದನೆಕಾಯಿ ಇಲ್ಲ, ಟಮಾಟೆ ಹಣ್ಣಿಲ್ಲ, ಹಸ್ರುಗಾಯಿ ಇಲ್ಲ ಅಂತನ ಅವ್ರ ಇವ್ರ ಮನೆ ಕೇಳ್ಕೊಂಬರುತ್ತೆ. ಇನ್ನು ಕೋಳಿ ಎಲ್ಲಿಂದ ಬರ್ಬೇಕು ಇವ್ರ ಮನೆಯಾಗೆ, ಈ ಅಜ್ಜಿರ ಮನೆಗೆ? ಯಾರ ಮನೆಗೆ ಇರ್ಬೋದು? ಆ ಕಡೆ ಹಿಂದ್ಲ ಮನೆಗೆ ಯಾರ ಮನೆಗೂ ಇರ್ಬೋದೇನಪ್ಪ. ಆಹಾ, ಕೋಳಿ ಸಾರಿನ ವಾಸನೆ ನೋಡ್ತಾ ಇದ್ರೆ ನನಗೂ ಉಮ್ಮಂಗೆ ಆಗ್ತೈತಲ್ಲಪ್ಪ. ಕದ್ರಜ್ಜಿ, ಕದ್ರಜ್ಜಿ. ಏನೇ ಸಾಕಮ್ಮ, ಉಂಡು ಬಂದೆ ಅಲ್ಲೇನೆ? ಇನ್ನ ಇಲ್ಲ, ಮಾಡ್ತಿದ್ಲು ನಮ್ಮ ಸೊಸೆ. ನನಗೂ ಬೇಜಾರಾತಲ್ಲ ಕುಕ್ಕೊಂಡು. ಹೋಗೋಣ, ನೀನ್ ಏನ್ ಮಾಡ್ತಾ ಇದ್ಯಾ, ಏನ್ ಸಾರು ಮಾಡಿದ್ಯಾ ಅಂತ ಕೇಳೋಣ ಅಂತ ಬಂದೆ. ಏನ್ ಮಾಡ್ತಿದ್ದೆ? ಯಾತ ಕೋಳಿ ಸಾರಿನ ವಾಸನೆ ಬರ್ತೈತೆ, ನಿಮ್ಮ ಮನೆಗೆ ಮಾಡಿರೋದು? ಹಾ, ಹ್ಞೂ ಕಣೆ, ನಮ್ಮ ಮನೆಗೆ ಇವತ್ತು ನಮ್ಮ ಪೆಂಗ ಒಂದು ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದಿದ್ದ, ಅದಕ್ಕೆ ಕೋಳಿ ಸಾರಿಗೆ ಇಕ್ಕಿದ್ದೀನಿ ಎಲ್ಲ ಒಲೆ ಮ್ಯಾಕೆ. ಹಾ, ಕೋಳಿ ತಂದಿದ್ದ ನಿನ್ ಮಗ? ಎಲ್ಲೂ ಕೆಲ್ಸಕ್ಕೆ ಹೋಗಂದ್ರೆ ಹೋಗಲ್ಲ, ಕೂಲಿ ಹೋಗಂದ್ರೆ ಹೋಗಲ್ಲ ಅಂತ ಹೇಳ್ತಿದ್ದೆ. ಎಲ್ ತಂದ? ಎಲ್ ತಂದೋ ಏನೋ ಯಾರಿಗ್ ಗೊತ್ತು. ನನಗೆ ಏನಾಗ್ಬೇಕಾಗೈತೆ ಹೇಳು. ನನಗೂ ಕೋಳಿ ಸಾರ್ನಾಗ ಉಮ್ಮಂಗಾಗಿತ್ತು, ಅದಕ್ಕೆ ಅವನಿಗೂ ಕೋಳಿ ಸಾರ್ನಾಗ ಉಮ್ಮಂಗಾಗಿತ್ತಂತೆ. ಎಲ್ಲ ಹೋಗಿ ತಂದೆವನೇ, ಯಾರ ತಗನ ಸಾಲ ಗಿಲ ಇಸ್ಕೊಂಡು ತಂದೋ ಅಥವಾ ಎಲ್ ತಂದೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾಟಿ ಕೋಳಿ ಇದ್ದಂಗಿತ್ತಮ್ಮ. ಹ್ಮ್ ಚೆನ್ನಾಗೈತೆ, ಗಮ್ ಅಂತೈತೆ ನಾಟಿ ಕೋಳಿ ಸಾರಾಗಿರೋದಕ್ಕೆ. ಬಾ ಒಳಕ್ಕೆ. ನಾನು ಮುದ್ದೆ ಮಾಡಿದ್ದೆ, ಸಾರಿಗೆ ಇಕ್ಕಿದ್ದೀನಿ. ಉಕ್ಕು ಬಂದಾತು, ಹೋಗಿ ನೋಡ್ಬೇಕು. ಬಾ ಒಳಕ್ಕೆ, ಕುಕ್ಕ ಬಾ. ಹಂಗ ನನಗೂ ಒಂದಿಟ್ಟು ಕೋಳಿ ಸಾರು ಸಿಗುತ್ತೆ ಇವ್ರ ಮನೆಯಾಗೆ. ಕುಕ್ಕಣೆ ಸಾಕಮ್ಮ, ಕುಕ್ಕ. ಒಲೆ ಮ್ಯಾಕ್ ಇಕ್ಕಿದ್ದೆ, ಆಗೈತಾ ಇಲ್ವಾ, ಉಕ್ಕು ಬರ್ತೇನೋ. ಒಲೆ ಉರಿ ತಿಳ್ದಂದ್ರೆ ಉರಿಕ್ ಬರ್ತೀನಿ, ಕುಕ್ಕ. ಅಯ್ಯೋ, ಅಂತೂ ಇಂತೂ ಈ ಅಜ್ಜಿ ಮಗ ಬಂದಿರೋದಕ್ಕೆ ಕೋಳಿ ಸಾರ್ನಾಗ ಉಮ್ಮಂಗ ಆಯ್ತು. ನೋಡ್ದ ಅಲ್ಲ, ಅವ ಎಲ್ಲೂ ಕೆಲ್ಸಕ್ಕೂ ಹೋಗಿಲ್ಲ, ಅಂತ ದುಡ್ಡುನೂ ಇರಲ್ಲ. ಇವನು ಎಲ್ಲಿ ಕೋಳಿ ಎಲ್ಲಿಂದ ಹಿಡ್ಕೊಂಬಂದ? ಎಲ್ಲನ ಕತ್ಕೊಂಬಂದ ನಮ್ಮೂರ ಯಾರ ಮಂತಾಗ ನಾನು? ಹೆಂಗಪ್ಪ ಇದ್ರು ಇರ್ಬೋದು. ಈ ಅಜ್ಜಿ ಬೇರೆ ಹೇಳ್ತಿತ್ತು, ಸರಿ ಇಲ್ಲ ಇವನು, ಕಳ್ಳನ ಮಗ, ಹಂಗೆ ಹಿಂಗೆ ಅಂತಾನ. ಮೊದ್ಲೇ ಪೆಂಗ ಅಂತ ಹೆಸರಿಕ್ಕೇವ್ರಿ, ಪೆಂಗ ಅನ್ನೋದು ಸರಿಯಾಗಿ ಇವನೆಲ್ಲನ ಕತ್ಕೊಂಬಂದೋ ಏನೋ. ಯಾವ ಹುಡುಕಿ ಬರ್ತಾಳೋ ಏನೋ ಗೊತ್ತಿಲ್ಲ, ಗೊತ್ತಾಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಹೋದ್ರೆ. ಸಾಯಂಕಾಲ ಆದ್ರೆ ಕೋಳಿಗಳು ಅವ್ರ ಮಂತಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಯಾವಾಗ ಯಾರಾದ್ರೂ ಬೈಕೆಂಬ ಬರ್ತಾರೆ, ನನ್ನ ಕೋಳಿ ಯಾವಳು ತಿಂದವಳು, ಏನೋ ಸೌತೆ ಕಮ್ಮಿ ಆಗಿತ್ತು ಅಂತಾನ. <laughs> ಅವಾಗ ಗೊತ್ತಾಗುತ್ತೆ ಕೋಳಿ ಕದ್ದಿರದ ಅಥವಾ ನಾ ದುಡ್ಡು ಕೊಟ್ಟು ತಂದಿರದ ಅಂತಾನ. <laughs> ನಮ್ಗೇನಂತೆ, ಒಟ್ನಲ್ಲಿ ನನಗೆ ಇವತ್ತು ಕೋಳಿ ಸಾರ್ನಾಗೆ ಊಟ ಸಿಗುತ್ತಲ್ಲ ಕದ್ರಜಿರ್ ಮಂತಕ್ ಬಂದಿದ್ದಕ್ಕೆ. ಹೆಂಗೋನೋ ಇನ್ನೇನು ಹೋಗದ, ಅಜ್ಜಿ ಏನು ಮಾಡ್ತಿರ್ತಾಳೋ ಏನು ಕತ್ತಿಯ. ನಾನು ಹೋದ್ರೆ ನನ್ನೇನೆ 50 ರೂಪಾಯಿ ಕೊಡು, 100 ರೂಪಾಯಿ ಕೊಡು, ತರಕಾರಿ ತಕೊಂಬರಕ್ಕೆ ದುಡ್ಡಿಲ್ಲ ಅಂತ ಕೇಳ್ತಾಳೆ ಅಂತ ಅನ್ಕಂಡೆ. ಹೆಂಗೋ ಸದ್ಯ ಹಂಗೇನೂ ಆಗಲಿಲ್ಲ. ಬಂದಿದ್ಕೂ ಒಳ್ಳೇದಾತು, ಕೋಳಿ ಸಾರು ಸಿಗುತ್ತೆ. ಏನಜ್ಜಿ ಬೆಂದೈತೆ? ಹ್ಞೂ ಬೆಂದೈತಮ್ಮ. ಇನ್ನೇನು ನನ್ನ ಮಗ ಬರ್ಲಿ ಪೆಂಗ ಉಂಬದೇನಿ.
ಓ ಹೌದೇನು? ನನ್ನ ಮೊಮ್ಮಗನ ನಾಮಕರಣದಾಗೆ ಚೆನ್ನಾಗಿ ಮಾಡಿದ್ದೆ ಅಲ್ವೇ ಅಡ್ಗೆನ? ಹಾ, ಉಂಡು ಬಂದ? ಹ್ಞೂ, ಚೆನ್ನಾಗಿತ್ತಮ್ಮ, ಉಂಡು ಬಂದೆ. ಹಾ, ಹೆಂಗ ಬೇಡ ಬೇಡ ಅಂತಿದ್ದೆ, ಚೆನ್ನಾಗೇ ಮಾಡಿರಿ ನಾಮಕರಣನ, ಚೆನ್ನಾಗಾತು ಎಲ್ಲಾನ. ಹಾ, ಹ್ಞೂ ಬಿಡತ್ತಾಗೆ, ಇನ್ನೇನಿರನೊಬ್ಬ ಮೊಮ್ಮಗ, ಆ ಗಂಡು ಹುಡ್ಗ ಅಲ್ವೇ, ಮಾಡ್ಲೇಳ ಅಂತ ನಾನು ಮಾಡ್ದೆ. ಆ ಎಲ್ಲಾರು ಒಪ್ಕೊಂಡು ಮಾಡ್ಬೇಕಾದ್ರೆ ನಾನು ಯಾಕೆ ಒಬ್ಳು ಬೇಡ ಅನ್ಲಿ? ಹಾ, ಬೇಡ ಅಂದ್ರೆ ತಾನೇ ಇನ್ನೇನು ಸುಮ್ಮನೆ ಆಗ್ತಾರ ಅಂತ ಹೇಳಿ ನಾನು ಖುಷಿಯಿಂದ ಎಲ್ಲನ ನಾಮಕರಣನೂ ಮಾಡಿದೆ. ಹೆಂಗೋ ಅತ್ಲಾಗೆ. ಚೆನ್ನಾಗಾಯ್ತು ಎಲ್ಲಾನ. ಪೆಂಗ ಬಂದೇನು? ಆಗೈತೆಲ್ಲ ಅಡ್ಗೆ, ಉಂಬಕ್ಕಿಕ್ಕೆ ಬರೋಣ?
ಹ್ಞೂ, ಇಕ್ಕೆ ಬರಮ್ಮ, ಹೊಟ್ಟಸ್ತೈತೆ. ನಾನು ಅದಕ್ಕೆ ತಾನೇ ಇಟತ್ತು ಸುತ್ತಾಡ್ಕೊಂಡು ಬಂದಿದ್ದು, ಹೊಟ್ಟೆ ಚೆನ್ನಾಗಿ ಹಸಿಲಿ ಅಂತಾನ. ಹಾಂ, ಹೋಗ್ ಹೋಗು. ಇವಾಗ ಕೈನು ಬಂದೈತಿ, ಉಣ್ಣಕ ನೀನು ಒಂದಿಟ.
ಹ್ಞೂ, ಉಂಬನ ಉಂಬನ. ಅದ್ ಸರಿ ಪೆಂಗ, ಕೋಳಿ ಎಲ್ಲಿ ತಗೊಂಬಂದೆ?
ಎಲ್ಲ ತಾಂಬಂದೆ. ಯಾಕೆ?
ಯಾಕೂ ಇಲ್ಲ, ಸುಮ್ಮನೆ ಕೇಳಿದೆ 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 ಅಷ್ಟೇನೆ.
ಅಯ್ಯೋ, ಕೋಳಿ ಎಲ್ಲನ ತರಲಿ, ಈಗ ನಮ್ಗೇನು ಕೋಳಿ ಸಣ್ಣ ಉಂಬಾದ್ ಮುಖ್ಯ. ಹಾಂ ಯಮ್ಮ, ಹೋಗು, ಇಕ್ಕೆ ಬರಗು, ಮೂರು ತಟ್ಟೆಕ್ಕೂ ಮುದ್ದೆ ಇಕ್ಕೊಂಡು ಸಾರು ಬಿಡ್ಕೊಂಡು ತರಗು. ಇವಾಗ ಕೈನು ಉಂಡೋಗ್ಲಿ ಪಾಪ. ಹಾಂ.
ಯಾಕಮ್ಮ, ಉಂತೀಯೇನೆ ನೀನು? ಎಲ್ಲ ಕದ್ರಿ ನೋಡ್ದ, ಉಂತೀಯೇನೆ ಅಂತ ಕೇಳ್ತಿರದ. ನಮ್ಮನೆಗೆ ಎಷ್ಟು ದಿನ ಉಂಡು ಬಂದಳಿ ಅಜ್ಜಿ, ಈಗ ನೋಡಿರೆ ನಾನು ಉಂಬನ ಅಂತ ಕುಕ್ಕೊಂಡಿದ್ರೆ ನನ್ನೇ ಉಂತೀಯೇನೆ ಅಂತ ಕೇಳ್ತೈತಿ. ಹಾ ಸಾಕಮ್ಮ ಸಾಕಮ್ಮ, ಉಂತಿ ಇಕ್ಕಿ ಬರ ನಿನ್ಗೂನು. ಆ ಏನ್ ಕದ್ರಜ್ಜಿ, ಏನಂದೆ? ಕೋಳಿ ಸಣ್ಣಗೆ ಉಮ್ತೀಯಾ ಅಂದೆ. ಏ, ನಾನೇ ಕೋಳಿ ಸಣ್ಣ ಉಂಬಲ್ಲ ಅಂತ ಹೇಳಿ ಏನಾನ ಎಂತಾನೆ ಹೇಳಿದೀನಿ ನಿನಗೆ? ಹಾ, ಉಮ್ತೀಯ ಅಂತ ಬೇರೆ ಕೇಳ್ತೀಯಲ್ಲ, ಇಕ್ಕೆ ಬರೋ ಜಲ್ ಜಲ್ದು. ಹ್ಞೂ ಸರಿ ಸರಿ, ಅಲ್ಲ ಕೇಳ್ದೆ ಉಮ್ತೀಯೋ ಹೆಂಗೋ, ಅಲ್ಲೇ ಉಂಡು ಬಂದಿದೀಯೇನೋ ಅಂತ ಹಂಗಂದೆ. ಹಾ ಕುಕ್ಕ, ಇಕ್ಕೆ ಬರ್ತೀನಿ. ಇನ್ನ ಸೊಸೆ ಅಡುಗೆ ಮಾಡ್ತಾ ಇದ್ದಾಳೆ, ಅದಕ್ಕೆ ಸುಮ್ಮನೆ ಬಂದಿತ್ಲಾಗೆ ಅಂತ ಹೇಳಿದೀನಿ, ತಿರ್ಗಾಲೇನೆ ಉಂಡು ಬಂದಿದ್ಯೇನೋ ಅಂದ್ಕಂಡೆ ಅಂತ ಹೇಳ್ತಾ ಇದ್ಯಾ? ಹಾ ಏನ್ ತಾಯಿ, ಏನು ಉಣ್ಬೇಕಾ ಬೇಡವಾ? ನಾನು ಬಿಡು ಹೋಗ್ತೀನಿ, ಬೇಡ ಅಂದ್ರೆ ಏನಂತೆ? ಅಯ್ಯೋ ಸುಮ್ಮನೆ ಕೇಳ್ದೆ ಕಣೆ, ಆಮೇಲೆ ಇಕ್ಕೆ ಬಂದ್ಮೇಲೆ ಬೇಡ ಅಂದ್ರೆ ಅಂತ ಕೇಳ್ದೆ ಒಂದು ಮಾತು, ಹೆಂಗನ ಆಗ್ಲಿ ಅಂತ. ಹ್ಞೂ ಕುಕ್ಕ, ಇಕ್ಕೆ ಬರ್ತೀನಿ, ನೀನು ಯಾಕೆ ಸಿಟ್ಟು ಮಾಡ್ಕೊಂತೀಯ? ಹಾ, ನಾನು ಕೇಳಿದ್ದೆ ತಪ್ಪಿ. ಹ್ಞೂ ಹೋಗು, ತಪ್ಪೇನಿಲ್ಲ, ಇಕ್ಕೆ ಬರೋ ಹುಂಬ್ತೀನಿ. ನನಗೂ ಕೋಳಿ ಸರ್ನಾಗ ಉಮ್ಮಂಗಾಗೈತಿ. ನನ್ನ ಮಗು ನನ್ನ ಮೊಮ್ಮಗನ ನಾಮಕರಣ ಮಾಡಿದಾಗ ಸಿಹಿ ಉಂಡಿದ್ವಾ ಪೈಸಾ ಗೀಸೆ ಎಲ್ಲನ, ಆವಾಗಿಂದ ನಾ ಕೋಳಿ ಸರ್ನಾಗ ಉಣ್ಬೇಕು ಅಂತ ಅನ್ಕಂತಿದ್ದೆ. ಹೆಂಗೋ ಅತ್ಲಾಗೆ ನೀವೇ ಮಾಡಿದ್ರಲ್ಲ. ಹ್ಞೂ ಸರಿ, ಕುಕ್ಕಳ ಪೆಂಗ ಪೆಂಗ ಕುಕ್ಕಳಪ್ಪ ಕುಕ್ಕ, ನಿನ್ನ ಹೆಸರು ಒಳ್ಳೆ ಸರಿಯಾಗಿ ಕೆತ್ತಣ ನಿಮ್ಮ ಅಮ್ಮಯ್ಯ.
ಯಾಕೋ ನನ್ನ ಹೆಸ್ರೇನು ಪೆಂಗ ಅಲ್ಲ, ಹಾಂ ಪಾಂಡ್ರಂಗ ಅಂತನ. ಎಲ್ಲ ನನ್ನನ್ನು ಪೆಂಗ ಪೆಂಗ ಅಂದು ನನ್ನ ಹೆಸ್ರೇ ಮರ್ತೋಗಂಗೆ ಮಾಡೇವಿ. ಹಾಂ, ನಮ್ಮಮ್ಮನೂ ಹಂಗೇನಿ, ನಮ್ಮೂರವೆಲ್ಲ ಹಂಗೆ ಕರಿತವೆ. ಹಾಂ, ದರಿದ್ರದವು.
<laughs> ಅಯ್ಯೋ, ನಿನಗೆ ಈ ಹೆಸರು ಸರಿಯಾಗಿ ಹೊಂದಿಕೆ ಆಗುತ್ತೆ ಬಿಡು. ಹಾ, ಅದ್ರಾಗ ಏನೈತಿ, ಪೆಂಗ ಅನ್ನೋದೇ ಚೆನ್ನಾಗೈತಿ ಪಾಂಡ್ರಂಗ ಅನ್ನೋದ್ಕಿನ್ನ.
ಹಾಂ, ಇದೇನಕ್ಕ ಹಿಂಗೆ ಹೇಳ್ತಾ ಇದೆಯಾ?
ಹಾ, ಅಂದ್ರೆ ಕರಿಯಕ್ಕೆ ಚೆನ್ನಾಗೈತಿ, ಜಲ್ದ್ ಬರುತ್ತೆ ಅಂತಾನ. ಹಾ.
ಹ್ಞೂ, ತಾಳ ಪೆಂಗ, ಉಣ್ಣು ಜಲ್ ಜಲ್ದು. ಉಕ್ಕಳ್ಕದಜ್ಜಿ, ನೀನು ನೀನು ಉಣ್ಣು. ಘಮ ಘಮ ಅಂತೈತಮ್ಮ ಕೋಳಿ ಸಾರು. ಹ್ಞೂ, ಉಣ್ಣು, ಚೆನ್ನಾಗೈತಿ. ಸ್ಯಾನ ದಿನಕ್ಕೆ ಉಂಬದಲ್ವಾ, ಅದೇನೋ ಹೇಳ್ತಾರಲ್ಲ, ಕಾದು ಉಂಡ್ರೇನೆ ರುಚಿ ಚೆನ್ನಾಗಿರೋದು. ಎಸೋ ಒಂದಿನ ಆಗಿತ್ತು ನಾನು ಕೋಳಿ ಸಾರ್ನಾಗುಂಡು. ಉಣ್ಣು ಪೆಂಗ, ಉಣ್ಣು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.